Hi friends, welcome to Typical Kannada YouTube channel. ಇವತ್ತು ನಾವು ಮಾತನಾಡುತ್ತಿರುವ ವಿಷಯ ಸಮೀರ್ ಬಗ್ಗೆ. ಸಮೀರ್ ಎನ್ನೋನು ಅವನು ಹಿಂದೂ ದೇವಸ್ಥಾನಗಳ ವಿಡಿಯೋ ಮಾಡಿಬಿಟ್ಟು ಅದನ್ನ ವೈರಲ್ ಮಾಡಿ, ಅದನ್ನ ಫೇಮಸ್ ಮಾಡಿ, ಅದರಲ್ಲಿ ದುಡ್ಡು ಮಾಡ್ತಾ ಇರುವ ವ್ಯಕ್ತಿ. ಅವನ ಮೇನ್ ಇಂಟೆನ್ಷನ್ ಬಂದ್ಬಿಟ್ಟು ಸೌಜನ್ಯ ಕೇಸ್ ಸಾಲ್ವ್ ಆಗ್ಬೇಕು, ಅದು ಏನೂ ಇಲ್ಲ. ಧರ್ಮಸ್ಥಳದ ನೇಮನ್ನ ಹಾಳು ಮಾಡಿ ನಮ್ಮ ಹಿಂದೂಗಳಲ್ಲಿ ಒಡಕನ್ನು ಸೃಷ್ಟಿ ಮಾಡಿ ಅವನು ಬೇಳೆ ಬೇಯಿಸ್ಕೊಂತ ಇದ್ದಾನೆ. ಅವನಿಗೆ ಕನ್ನಡ ಸ್ಪಷ್ಟವಾಗಿ ಬರೋದ್ರಿಂದ ಅವನು ಫುಲ್ಲು AI ಟೆಕ್ನಾಲಜಿಯಲ್ಲಿ ಸೆನ್ಸಿಬಲ್ ಆಗಿ ಮಾಡಿ ನಿಮ್ಮನ್ನ ಬಕ್ರ ಮಾಡ್ತಾ ಇದ್ದಾನೆ. ಅದನ್ನ ನಂಬ್ಕೊಂಡು ಈ ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾ ವಾರಿಯರ್ಸ್ ತರ ನಾನು ಎಲ್ಲರೂ ಎಲ್ಲಿ ಯಾವ ಪೇಜಲ್ಲಿ ಏನ್ ಮಾತಾಡಿದ್ರು ಸೌಜನ್ಯ ಕೇಸ್ ಬಗ್ಗೆ ಮಾತಾಡ, ಬೇರೆಯವ್ರು ಯಾಕೆ ಮಾತಾಡ್ಬೇಕು? ಕೋರ್ಟ್ ಇದೆ ಅಲ್ವಾ, ಗೌರ್ಮೆಂಟ್ ಇದೆ ಅಲ್ವಾ, ಅವ್ರು ತಗೊಂತಾರೆ. ಇವನ್ ಬಂದ್ಬಿಟ್ಟು ಮೈನ್ ಇಂಟೆನ್ಷನ್ ಬಂದ್ಬಿಟ್ಟು ನಮ್ಮನ್ನ ಹಿಂದೂಗಳನ್ನ ಒಡೆದು ಆಳ್ಬೇಕು ಅಂತ. ಇದ್ರ ಹಿಂದೆ ಗಿರೀಶ್ ಮಟ್ಟಣ್ಣನವರ್ ಅವರೆಲ್ಲ ದುಡ್ಡು ಕೊಟ್ಬಿಟ್ಟು ಇವನಿಗೆ ಮಾಡಿಸಿದ್ದಾರೆ. ಅದನ್ನ ಗಟ್ಟಿಯಾಗಿ ಪ್ರಶ್ನಿಸಿದವರು ನಮ್ಮ ಫೇಮಸ್ ಯೂಟ್ಯೂಬರ್ ಕಿರಿಕ್ ಕೀರ್ತಿ. ಅವರು ಫುಲ್ ಸಾಕ್ಷಿ ಸಮೇತ ಕೇಳಿದ್ದಾರೆ. ನೀವು ಈ ಕೇಸಲ್ಲಿ ನಿಜವಾಗ್ಲೂ ಸಾಕ್ಷಿ ಇದ್ರೆ ಕೋರ್ಟಿಗೆ ಹೋಗಿ, ಧರ್ಮಸ್ಥಳದ ಬಗ್ಗೆ ಯಾಕೆ ಮಾತಾಡ್ತೀರಾ? ವೀರೇಂದ್ರ ಹೆಗ್ಗಡೆ ಅವರು ತಪ್ಪು ಮಾಡಿದ್ರೆ ಅವ್ರ ಮೇಲೂ ಕೇಸ್ ಹಾಕಿ, ನಮಗೆ ಅಬ್ಜೆಕ್ಷನ್ ಇಲ್ಲ. ಬಟ್ ನಾವು ಕೋಟ್ಯಾಂತರ ಜನ ಆರಾಧಿಸುವ ಮಂಜುನಾಥನ ಬಗ್ಗೆ ಮಾತನಾಡಕ್ಕೆ ಯಾವನಿಗೂ ಹಕ್ಕಿಲ್ಲ. ಅದೇ ನಮ್ದು ಮೇನ್ ಇಂಟೆನ್ಷನ್. ನಾನು ಸಮೀರ್ ಅವ್ರಿಗೆ ಕೇಳ್ತೀನಿ, ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದಿರಲ್ಲ, ನಿಮ್ಮ ಸಮುದಾಯದವರು ಮಾಡಿರುವ ಎಷ್ಟೋ ತಪ್ಪುಗಳನ್ನ ನೀವು ವಿಡಿಯೋ ಮಾಡಾಕಿ, ಶ್ರದ್ಧಾಳನ್ನು ತುಂಡು ತುಂಡಾಗಿ ಕತ್ತರಿಸಿ ಅಫ್ತಾಬ್ನ ಬಗ್ಗೆ ಮಾಡಾಕಿ, ಕರ್ನಾಟಕದ ನೇಹಲನ್ನು ಕೊಂದಲ್ಲ ಅದ್ರ ಬಗ್ಗೆ ಮಾಡಾಕಿ, ಆಮೇಲೆ ಜಮ್ಮುವಿನ ಡಾಕ್ಟರ್ ಸಮೇಧ ಶರ್ಮರನ್ನ ಪ್ರೀತಿಸಿ ಕೊಂದ ಜೋಹಾರ್ ಮೊಹಮ್ಮದ್ ಬಗ್ಗೆ ವಿಡಿಯೋ ಮಾಡಿ, ಇವೆಲ್ಲ ಮಾಡಕ್ಕಾಗಲ್ಲ. ಅದು ಬಂದ್ಬಿಟ್ಟು 13 ವರ್ಷ ಕೇಸ್ನ AI ತರ ಮಾಡಿ ದುಡ್ಡು ಮಾಡೋಕ್ಕೋಸ್ಕರ ನೀವು ಮಾಡಿದೀರಾ. ಅದನ್ನ ನಮ್ಮ ಹಿಂದೂಗಳು ನಾವೇ ಎಲ್ಲರಿಗೂ ಶೇರ್ ಮಾಡಿ ನಮ್ಮ ನೇಮ್ನ ನಾವೇ ಇದು ಮಾಡ್ಕೊಂತ ಇದೀವಿ. ಈಗ್ಲಾದ್ರೂ ಸ್ವಲ್ಪ ಬುದ್ಧಿ ಉಪಯೋಗಿಸಿ. ಸುಮ್ಮನೆ ವಿಡಿಯೋ ಶೇರ್ ಮಾಡೋದ್ರಿಂದ ಏನೋ ಭಾವನೆಗಳಿಂದ ಇದಾಗಿ ಏನೂ ಪ್ರಯೋಜನ ಇಲ್ಲ. ಅವನಿಗೆ ಈ ಸಪೋರ್ಟ್ ಮಾಡ್ಬೇಕು ಅಂತಾನೆ ಬಂದಿರುವ ಈ ಕಿತ್ತೋದ ಯೂಟ್ಯೂಬರ್ಸ್, ಇವನು DV, ಇವನ್ ನೇಮ್ ಮಧು, SMR, ಇವನು ಯಾವನ ಸೆಡೆ ನನ್ನ ಮಗ ಗೊತ್ತೇ ಇಲ್ಲ, ಇವ್ರು ಎಲ್ಲ ಬಂದ್ಬಿಟ್ಟು ಅವನಿಗೆ ಸಪೋರ್ಟ್ ಮಾಡ್ತೀರಾ? ನೀವೆಲ್ಲ ಹಿಂದೂಗಳ? ನೀವೆಲ್ಲ ನೆಕ್ಸ್ಟ್ ಯಾವತ್ತು ಹೋಗೋದೇ ಇಲ್ವಾ ಧರ್ಮಸ್ಥಳಕ್ಕೆ? ನೀವೆಲ್ಲ ನನ್ನ ಮಕ್ಕಳ, ನೀವೆಲ್ಲ ಎಂಥವ್ರು ಅಂತ ಗೊತ್ತು. ಫಸ್ಟು ಹಿಂದೂಗಳನ್ನ ಆರಾಧಿಸಿ ದೈವ ಬಿಟ್ಟು ಬೇರೆ ಯೂಟ್ಯೂಬ್ ಮಾಡಿ, ಅದರಿಂದ ಏನು ನಿಮ್ಗೆ ಯಾರು ಸಪೋರ್ಟ್ ಮಾಡಲ್ಲ. ಫಸ್ಟ್ ಆಫ್ ಆಲ್ ಅಲ್ಪ ಸ್ವಲ್ಪ ದುಡ್ಡು ಮಾಡಿದೀರಾ, ನೇಮ್ ಮಾಡಿದೀರಾ, ಅದು ಕಿತ್ತೋಗುತ್ತೆ, ಆಯ್ತಾ? ನೀವು ಯಾರು ಏನೇ ಮಾಡ್ಲಿ, ಕೊನೆಗೆ ವೀರೇಂದ್ರ ಹೆಗ್ಡೆ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ತಪ್ಪು ಮಾಡಿದ್ರೆ ಅವರಿಗೂ ಶಿಕ್ಷೆ ಆಗ್ಲಿ. ಬಟ್ ನನ್ನ ಅನಿಸಿಕೆ ಪ್ರಕಾರ ಇದರಲ್ಲಿ ಅವ್ರ ಕೈವಾಡ ಇಲ್ಲ, ಬೇರೆ ಯಾರೋ ಮಾಡಿರ್ಬೋದು. ಅವ್ರದ್ದು ತಪ್ಪಿದ್ರೆ ಅವರಿಗೆ ಅರೆಸ್ಟ್ ಮಾಡಿಸಿ. ಅದೇ ನಾನು ಇನ್ನೊಂದು ಕೇಸ್ ಕೇಳ್ತೀನಿ, ನೀವು ಅಷ್ಟೆಲ್ಲ ಇದು ಮಾಡ್ತೀರಲ್ಲ, ಇಷ್ಟೆಲ್ಲ ಸಾಕ್ಷಿ ಇದ್ದ ದರ್ಶನ್ ಕೇಸು ಅವ್ರದೇ ಏನೂ ಪ್ರೂವ್ ಮಾಡೋಕ್ಕಾಗಿಲ್ಲ, ಆರಾಮಾಗಿ ಬಂದು ಓಡಾಡ್ತಾರೆ. ಅವ್ರ ಬಗ್ಗೆ ಮಾಡಿ ವಿಡಿಯೋ ಯಾರು ಮಾಡೋಕ್ಕಾಗಲ್ಲ, ಅವ್ರ ಫ್ಯಾನ್ಸ್ ಬಿಡಲ್ಲ. ನಾನು ದರ್ಶನ್ ಫ್ಯಾನೇ, ಬಟ್ ಅವ್ರು ತಪ್ಪು ಮಾಡಿಲ್ಲ ಅಂತ ಸುಮ್ನೆ ನೀವು ಮೀಡಿಯಾದವರೆಲ್ಲ ಕುತ್ಕೊಂಡು ಬೊಬ್ಬೆ ಹೊಡೆದ್ರಿ, ಏನೂ ಆಗಲ್ಲ. ಸುಮ್ಮನೆ ಧರ್ಮಸ್ಥಳದ ವಿಡಿಯೋಗಳು ಮಾಡಿ ಹಂಚ್ಬೇಡಿ, ನಿಮ್ ನೀವು ಕೆಲಸ ಮಾಡ್ಕೊಳ್ಳಿ. ಆಕ್ಷನ್ ಮಾಡೋಕ್ಕೆ ಗೌರ್ಮೆಂಟ್ ಇದೆ. ಇಷ್ಟೇ ಹೇಳೋದು ಫ್ರೆಂಡ್ಸ್, ಬಾಯ್.